ರೈತರು ಸರಳ ಬದುಕನ್ನು ಮೈಗೂಡಿಸಿಕೊಂಡು ಅಜ್ಞಾನ ಮತ್ತು ಮೌಢ್ಯದಿಂದ ಹೊರಬಂದಾಗ ಮಾತ್ರ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಗಡಿಭಾಗವಾದ ಆನೆಗೋಳ ಗ್ರಾಮದಲ್ಲಿ ನೂತನ ರೈತ ಸಂಘದ ಘಟಕವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ರೈತರಿಗಾಗಿ ರೈತರಿಗೋಸ್ಕರ ಸಂಘಟನೆ ಮಾಡುತ್ತಿದ್ದು, ಎಲ್ಲಿ ರೈತರಿಗೆ ಅನ್ಯಾಯವಾದರೂ ಕಾನೂನು ರೀತಿಯಾಗಿ ಪ್ರಬಲವಾಗಿ ಹೋರಾಟ ಮಾಡಿ ನೊಂದ ರೈತರಿಗೆ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ರೈತರಿಗೆ ಸಾಕಷ್ಟು ಅನ್ಯಾಯವಾಗುತ್ತಿದೆ. ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗುತ್ತಿಲ್ಲ. ರೈತರ ಜಮೀನಿಗೆ ನೀರು ಹಾಯಿಸಲು ಸರಿಯಾಗಿ ವಿದ್ಯುತ್ ಕೊಡುತ್ತಿಲ್ಲ. ದೇಶಕ್ಕೆ ಅನ್ನ ಕೊಡುವ ರೈತ ಈ ನಡುವೆ ರೈತ ಸಾಲಕ್ಕೆ ಹೆದರಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ದಾರಿ ಹಿಡಿದಿದ್ದಾರೆ. ಇದರಿಂದಾಗಿ ರೈತಾಪಿ ಜನರು ವ್ಯವಸಾಯ ಮಾಡಲು ಮನಸ್ಸು ತೋರುತ್ತಿಲ್ಲ. ಆದ ಕಾರಣ ಮುಂದಿನ ದಿನಗಳಲ್ಲಿ ಆಹಾರ ಕೊರತೆಯನ್ನು ನಾವು ಎದುರಿಸುವ ಪರಿಸ್ಥಿತಿ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ. ಅಲ್ಲದೆ ಸರ್ಕಾರದವರು ರೈತರಿಗೆ ಉಪಯೋಗವಾಗುವಂತಹ ಸವಲತ್ತುಗಳನ್ನು ನೀಡಬೇಕು. ಇನ್ನು ಮುಂದಾದರೂ ರೈತರ ಬಗ್ಗೆ ಕಾಳಜಿ ವಹಿಸಿ ರೈತ ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗುವಂತೆ ಮಾಡಿ ರೈತರ ಆತ್ಮಹತ್ಯೆಯನ್ನು ತಪ್ಪಿಸುವಂತೆ ಮಾಡಬೇಕಿದೆ ಎಂದರು. ಹಾಗೂ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ರೈತರು ಸಂಘಟನೆಯ ಹೆಸರನ್ನು ಉಳಿಸಿಕೊಂಡು ಸಂಘಟನೆಯನ್ನು ಬಲಿಷ್ಠವಾಗಿ ಬೆಳೆಸಿಕೊಂಡು ಹೋಗುವಂತೆ ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಆನೆಗೋಳ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ತೊಂಬತ್ತೊಂದು ರೈತರು ರೈತ ಸಂಘಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಕೆಂಪುಗೌಡರು, ತಾಲೂಕು ಅಧ್ಯಕ್ಷರಾದ ಕಾರಿಗನಹಳ್ಳಿ ಪುಟ್ಟೇಗೌಡ, ರೈತ ಮುಖಂಡರಾದ ಕೆಆರ್ ಜಯರಾಮ್, ಸದಸ್ಯರಾದ ಮರುವನಹಳ್ಳಿ ಶಂಕರ್, ರಾಮೇಗೌಡ, ಶ್ರೀಮತಿ ನಂದಿನಿ ಜಯರಾಮ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕ್ಷಮಿಸಿ. ರೈತ ಸಂಘಟನೆ ಬಗ್ಗೆ ಆವಾಗಲೇ ಬೆಳಿಗ್ಗೆಯಿಂದ ನಾನು ಬರೋಕ್ಕೆ ಮುಂಚೆಯಿಂದನೂ ಎಲ್ಲರೂ ಹೆಂಗಿತ್ತು, ಹೆಂಗಾಯಿತು, ಹೆಂಗೆ ಮಾ ಹೆಂಗೆ ನಡ್ಕೊಂಡ್ಬಂತು ರೈತ ಸಂಘಟನೆ. ಈಗ ಅಣ್ಣವ್ರು ಹೇಳ್ಬೇಕಾದ್ರೆ ಇಲ್ಲಿ ನಿಮ್ಮ ರೈತ ಸಂಘಟನೆಗೆ ಸೇರ್ಕೊಂಡಿರೋಂಥ ಎಲ್ಲ ಕಾರ್ಯಕರ್ತರು ಇವತ್ತಿದ್ದೀರಿ ಆನೆಗಳಲ್ಲಿ. ಇಲ್ಲಿ ಯಾರು ಬೇರೆ ಬಂದು ಊರನ್ನ ಸರಿ ಮಾಡಬೇಕಾಗಿಲ್ಲ, ಅವ್ರು ಹೇಳಿದ ಸತ್ಯ. ಇವಾಗ ರೈತ ಸಂಘಟನೆಯಲ್ಲಿ ಯಾವುದೇ ಏನು ಶಿಸ್ತಿದೆ, ಏನು ಕೆಲಸಗಳನ್ನು ಮಾಡಬೇಕು ಅಂತ ಮುಂದೆ ಹಿಂದೆ ನಿಮಗೆಲ್ಲ ಗೊತ್ತಿರೋಂಗೆ ಎಲ್ಲ ತರಬೇತಿ ಶಿಬಿರಗಳು ನಡೀತಾ ಇದ್ವು. ಅದರಲ್ಲಿ ಯಾವ ಥರ ನಮ್ಮ ಹಕ್ಕುಗಳ ಬಗ್ಗೆ ನಾವು ಕೇಳಬೇಕು, ಅಧಿಕಾರಿಗಳ ಬಗ್ಗೆ ನಮ್ಮ ಕೆಲಸಗಳನ್ನು ಯಾವ ಥರ ಮಾಡಿಕೊಡ್ಬೇಕು ಅನ್ನೋದ್ರ ಬಗ್ಗೆ ಅತಿಯಾದ ಹೆಚ್ಚು ಒತ್ತು ಕೊಟ್ಟು ತರಬೇತಿ ಶಿಬಿರಗಳನ್ನು ಮಾಡ್ತಾ ಇದ್ವಿ. ಅದು ಈಗ ನಿಂತಿದೆ. ಈ ರೈತ ಸಂಘಟನೆನ ಗಟ್ಟಿಪಡಿಸ್ಬೇಕು ಅಂತ ಹೇಳಿದ್ರೆ ಆ ತರಬೇತಿ ಶಿಬಿರದಲ್ಲಿ ಕಲಿತಾ ಇದ್ದಂಥ ಎಲ್ಲ ಈ ಕೊಡ್ತಿದ್ದಂಥ ಮಾಹಿತಿಗಳನ್ನು ನಾವು ತಗೊಳ್ಬೇಕಾಯ್ತದೆ. ತಗೊಂಡು ನಮ್ಮ